ಎಲ್ಲ ಹೇರ್ ಸ್ಟೈಲ್.
ಬಿಹಾರ ಚುನಾವಣೆಗೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಹಣ ರವಾನೆ ಮಾಡಲಾಗ್ತಿದೆ ಎಂದು ಈ ಹಿಂದೆ Shivamogga ಸಂಸದ ಬಿವೈ ರಾಘವೇಂದ್ರ ಹೇಳಿದರು. ಇದಕ್ಕೆ ಪ್ರತ್ಯುತ್ತರ ನೀಡಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಸಂಸದ ರಾಘವೇಂದ್ರ ಎಲ್ಲಿಂದ ಬಂದಿದ್ದಾರೆ ಅನ್ನೋ ಅರಿವು ಅವರಿಗಿರ್ಬೇಕು. ಬಂಗಾರಪ್ಪ ವಿರುದ್ಧ ಗೆಲ್ಲಲು ರಾಘವೇಂದ್ರನ ಸಾಧನೆ ಏನು? ಅವರಪ್ಪ ಪೊಲೀಸ್ ಜೀಪು ಆಂಬ್ಯುಲೆನ್ಸ್ನಲ್ಲಿ ಹಣ ರವಾನಿಸಿದ್ರು ಎಂದು ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಅವರಿಗೆ ಈ ರೀತಿ ಕೆಲಸಗಳೆಲ್ಲ ಗೊತ್ತಿದೆ, ಆದ್ರಿಂದ ಈ ರೀತಿಯ ಹೇಳಿಕೆ ನೀಡಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಇನ್ನು ಬಿಹಾರಕ್ಕೆ ನಾವು ಹಣ ಕೊಡಲು ಅವರ ತರ ನಾವು ಲೂಸ್ ಅಲ್ಲ ಎಂದು ಪ್ರಶ್ನೆ ಮಾಡಿದ್ದಾರೆ.
13,000 ಟೀಚರ್ಸ್ನ ನೀವು ಯಾವಾಗಲೂ ಕೇಳ್ತಾ ಇದ್ರಿ, ಯಾವಾಗ ಶಿಕ್ಷಕರ ನೇಮಕಾತಿ, ಯಾವಾಗ ಶಿಕ್ಷಕರ ನೇಮಕಾತಿ ಅಂತ. ಮೊನ್ನೆ ಒಂದು ಇದನ್ನ ಹೊರಡಿಸಿದ್ವಿ, ಏನು ನೋಟಿಫಿಕೇಶನ್ನು. ಅದರಲ್ಲಿ 23/10. ಯಾಕೆಂದ್ರೆ ನನಗೆ ಭಾಳ ಹೆಮ್ಮೆ ಇದು. ಯಾಕೆಂದರೆ ಕ್ವಾಲಿಟಿ ಆಫ್ ಎಜುಕೇಷನ್ ಯಾವಾಗ ಇಂಪ್ರೂವ್ ಆಗುತ್ತೆ ಅಂದರೆ, ಬಿಲ್ಡಿಂಗು ಇದೆಲ್ಲ, ಬಿಲ್ಡಿಂಗ್ ಇಲ್ಲದೇನೂ ಕ್ವಾಲಿಟಿ ಆಫ್ ಎಜುಕೇಷನ್ ಮಾಡ್ಬೋದು. ಯಾವಾಗ ಒಳ್ಳೆ ಗುರುಗಳಿದ್ದಾಗ ಮಾತ್ರ. ಗುಡಿಯಲ್ಲಿ ದೇವರೇ ಇಲ್ಲ ಅಂದರೆ ಯಾರಿಗೆ ಹೋಗಿ ಬೇಡ್ಕೊಳ್ತೀರಿ? ಪೂಜಾರೇ ಇಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಹಾಗೆ ಗುರುಗಳು ಬೇಕಾಗ್ತದೆ. ಅದು ಶಾರ್ಟೇಜು ಕೂಡ ಇದೆ, ಇಲ್ಲ ಅಂತ ಹೇಳಲ್ಲ. ನನಗೆ ಭಾಳ ಹೆಮ್ಮೆ ಏನಂದ್ರೆ, ನಾವು ಬಂದಮೇಲೆ ಸುಮಾರು 13,000 ಟೀಚರ್ಸ್ನ ಮೈನಸ್ 400 ಇನ್ನು ಪೋರ್ಟಲ್ ಇದೆ, ಅದು ಕೂಡ ಇತ್ಯರ್ಥ ಆಗೋದಕ್ಕೆ KATಗೆ ಕಳಿಸಿದ್ದಾರೆ ಸುಪ್ರೀಂ ಕೋರ್ಟಿಂದ. ಪ್ಲಸ್ ಇನ್ನೂ 12,500 13,000 PUC ಎಲ್ಲದೂ ಸೇರಿ ಟೀಚರ್ಸ್ನ ರಿಕ್ರೂಟ್ಮೆಂಟ್ನ ಯಾರು ಪಾಪ ಕಲಿತು ಇವತ್ತು ಅಪೇಕ್ಷೆನ ಪಡ್ತಾ ಇದ್ದಾರೆ, ಅವರು ಕಷ್ಟಪಟ್ಟು ಓದಿ ಕೆಲಸ ಬೇಕು ಅಂತ ಹೇಳಿ ಕೇಳ್ತಾ ಕಾಯ್ತಾ ಇದ್ದಾರೆ ಜನರಿಗೆ, ಅವ್ರಿಗೆ ನೋಟಿಫಿಕೇಶನ್ನ ಕಾಯಿಲೆ ಇಲ್ಲ. ಅದಕ್ಕೆ 23/10 ಅಲ್ಲಿಂದ 9/11ವರೆಗೂ ಅವ್ರಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಸುಮಾರು ಒಂದು ತಿಂಗಳು, ಒಂದು ತಿಂಗಳಲ್ಲ, ಒಂದು 15 ದಿವಸ ನಾವು ಸಮಯವನ್ನು ಕೊಡ್ತಾ ಇದ್ದೀವಿ. ಅದಾದಮೇಲೆ ಈಗ ಕ್ವಶನ್ ಪೇಪರ್ಸ್ ಎಲ್ಲ ರೆಡಿ ಆಗುತ್ತೆ. 7ನೇ ತಾರೀಕು ಡಿಸೆಂಬರು ಎಕ್ಸಾಮ್ ಡೇಟು ಫಿಕ್ಸ್ ಆಗಿದೆ, ಪತ್ರಿಕೆ. ಅದಾದಮೇಲೆ ಪತ್ರಿಕೆ 2 ಅಂತ ಹೇಳಿ ಒಂದಿದೆ, ಭಾನುವಾರ. ಇದು ಎರಡು ಪತ್ರಿಕೆ ಬರುತ್ತೆ, ಬೆಳಗ್ಗೆ ಒಂದು, ಸಾಯಂಕಾಲ ಒಂದು. ಇದು this a form TET ಅಂತಾರೆ, ಟೀಚರ್ ಎಂಟ್ರೆನ್ಸ್ ಟೆಸ್ಟ್ ಅಂತನೋ CET ಬೇರೆ, ಅದು ಆಮೇಲೆ TET. ಇದು TET is compulsory. TET ಮಾಡಿದರೆ ಅಲ್ಲಿ ಕ್ವಾಲಿಫೈ ಆಗಬೇಕು. ಅದಾದಮೇಲೆ CET, ಅದೇನು CET ಬಂದ್ಬಿಡುತ್ತೆ. ಅಷ್ಟರೊಳಗೇನೆ ನೀವು ಕೂಡ ಮಾಧ್ಯಮದಲ್ಲಿ ನೋಡಿರ್ಬೇಕು, ಕೆಲವು ಕೋರ್ಟ್ದು ಡೈರೆಕ್ಷನ್ಸ್ ತಗೊಳ್ಳಿ ಅಂತೇಳಿ. ಸೊ TETಗೆ ಕೋರ್ಟ್ದೆಲ್ಲ ಏನಿಲ್ಲ, ನಾವು TET ಮಾಡಿಬಿಡ್ತೀವಿ. ಇನ್ನೊಂದು 2 ಮಂತ್ಸ್ ಒಳಗೆ, 1.5 ಮಂತ್ ಒಳಗೆ ನಮಗೆಲ್ಲ ಡೀಟೇಲ್ಸ್ ಬರುತ್ತೆ. ನಮ್ಮ ಟಾರ್ಗೆಟ್ ಏನು ಅಂದರೆ ಅಟ್ಲೀಸ್ಟ್ ನೆಕ್ಸ್ಟ್ ಒನ್ ಏನದು, sorry, teachers eligibility test, entrance test ಅಂತ ಹೇಳಿ ನಾನು ಎಲಿಜಿಬಿಲಿಟಿ. CET is ಅದು ಬೇರೆ, ಎಂಟ್ರೆನ್ಸ್ ಟೆಸ್ಟ್ ಬೇರೆ. ಸೊ ಅವ್ರ ಕ್ವಾಲಿಫಿಕೇಶನ್ ಎಲಿಜಿಬಿಲಿಟಿಗೆ ಅದು ಬೇಕಾಗ್ತದೆ. ನಾವು ಹೆಂಗೆ PUCಗೆ ಇದಕ್ಕೆಲ್ಲ ಕೊಡೋದು, ಅದು ಕ್ವಾಲಿಟಿ ಆಫ್ ಎಜುಕೇಷನ್ ಕೂಡ ಈಗ ಒಳ್ಳೆ ರೀತಿಯಲ್ಲಿ ನಾವು ಗುಣಮಟ್ಟನ, ಯಾಕೆಂದರೆ ನಾವು ತುಂಬ KPS ಇದೆಲ್ಲದೂ ಕೂಡ ಓಪನ್ ಮಾಡೋದ್ರಿಂದ ಟೀಚರ್ಸು ಕೂಡ have to be qualified. ಇಲ್ಲಾಂದ್ರೆ ಏನಾಗ್ತದೆ, ಮುಂದಿನ ಪೀಳಿಗೆಗೆ ರಜದಲ್ಲೇ ಯಾಕೆ ಕೊಡ್ತಿದ್ವಿ ಅಂದ್ರೆ ಸೊ that ಎಲ್ಲರೂ ಕುತ್ಕೊಂಡು ನೋಡಿ ಎಲ್ಲ ರೆಡಿಯಾಗಿ ಇನ್ಮೇಲೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ತುಂಬಾ ಜನರು ಅದಕ್ಕೆ.